ವೇರ್ ಮಾಡಿದಾಳೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲಿ ಫೀಲ್ ಯಾವ ರೀತಿ ಇದೆ ಅಂತ ಸ್ವಲ್ಪ ಕೇಳ್ಬಿಡ್ತೀನಿ.
Company C E O fashion show.
ನೋಡಿ, shopping ಮಾಡೋದಕ್ಕೆ ಜೈಪುರಿಂದ, ತಿಪ್ಪೂರಿಂದ, ಬೆಂಗಳೂರಿಂದ.
Wow, single piece ತಗಂತೀಯ ಚೇತು?
ಕಿಡ್ಸ್ ಮೂರು ಇದೆ. It's a family store ಇದು. ಪ್ರೈಸ್ ರೇಂಜ್ ಬಂದು ನಿಮಗೆ ಟೂ ಏಟ್ ಫೈವ್ ಜೀರೋ ಆಗುತ್ತೆ. ಇದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ ಇದರಲ್ಲಿ. ಇದು ಬಂದು ಇದು ಆಪ್ಲಿಕಾ ವರ್ಕ್ ಬರುತ್ತೆ, ಪ್ಯಾಚ್ ವರ್ಕ್ ಬರುತ್ತೆ. ಇದನ್ನ ಆಪ್ಲಿಕಾ ವರ್ಕ್, ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ.
ಹ್ಯಾಂಡ್ ವರ್ಕ್, ಜೀನ್ಸ್ pant ಮೇಲೂ ಕೂಡ ಸಿಗುತ್ತೆ.
ಹ್ಯಾಂಡ್
ಹೆಣ್ಮಕ್ಳಿಗೆ ಏನ್ ಬಟ್ಟೆಗಳಿಗೆ ಕಣ್ಣಿ ಬೇಕಾದ ಟಾಪ್ಸ್ ಗಳು ಸಿಗುತ್ತೆ. ಪಾರ್ಟಿ ವೇರ್ ತರಾನು ಇದೆ, ತುಂಬಾ ಚೆನ್ನಾಗಿದೆ. ಹ್ಯಾಪಿ ಫೀಲ್
ಆಪ್ಷನ್ ಕೂಡ ಇದೆ. ಮತ್ತೆ ವಾಟ್ಸ್ಆಪ್ ಕೂಡ ನೀವು order
Happy customer. Flamingo Fashions ನೀವು ನೋಡ್ತಾ ಇರ್ಬೋದು. ಏನಿದು ಅಂಗಡಿ ಅಂತಲ್ಲ, ಇವತ್ತಿನ shopping ಬಂದು ನಾವು ಫ್ಲೆಮಿಂಗೋ ಫ್ಯಾಷನ್ನಲ್ಲೇ ಮಾಡಬೇಕು. ಫ್ಲೆಮಿಂಗೋ ಫ್ಯಾಷನ್ಸ್ ಇವತ್ತಿನ shopping ನ ನಾವು ಇದೇ ಶಾಪಲ್ಲಿ ಮಾಡಲೇಬೇಕು, ಇದು ಆಪ್ಷನ್ ಇಲ್ಲ. ಕಾರಣ ಏನಂತಂದರೆ ಈ ಶಾಪ್ ಬಂದು ನಮ್ಮ ಕಸಿನ್ನು ಗೆಟ್ ಟುಗೆದರ್ ಪಾರ್ಟಿ ಇಟ್ಕೊಂಡಿದ್ದಾರಲ್ಲ, ಅವ್ರದ್ದೇ ಆಗಿರೋದ್ರಿಂದ ಇವತ್ತು shopping ಇಲ್ಲೇನೆ. ಅದಕ್ಕೋಸ್ಕರ ಹೇಳಿದೆ, ಇವರೇ ಅವು ಬಂದಿರೋ ಅಂದರೆ ನಮ್ಮ ಕಸಿನ್ನು. ಮತ್ತು ಇವತ್ತು ಇಲ್ಲಿ ನಮ್ಮದು ಗೆಟ್ ಟುಗೆದರ್ ಪಾರ್ಟಿ ಅಂತ ನಾನು ಎಲ್ಲ ವ್ಲಾಗಲ್ಲಿ ಹೇಳ್ತಾ ಬಂದಿದ್ದೀನಿ. ಅವ್ರದ್ದೇ ಶಾಪು. ಇವತ್ತು ಇಲ್ಲೇ ಭರ್ಜರಿ shopping, ಯಾವ್ಯಾವೆಲ್ಲ ಐಟಮು ಯಾವ್ಯಾವ ಬ್ರ್ಯಾಂಡಲ್ಲಿದೆ, ನಾವು ಏನೇನು ತಗೊಂತೀವಿ ಅದನ್ನೆಲ್ಲ ಶೇರ್ ಮಾಡ್ತೀವಿ. ಬನ್ನಿ ಒಳಗಡೆ ಹೋಗ್ತಾ ಹಾಂ ಬಟ್ಟೆಗಳನ್ನೆಲ್ಲ ನೋಡ್ಬಿಡೋಣ. ಇದೇ ಶಾಪ್ ಅವ್ರದ್ದು. ನಾವು ಎರಡು ದಿನ ಇದ್ದರೂ ಕೂಡ ಇವತ್ತು ಬಂದಿದ್ದೀವಿ. ಅಂದರೆ ಏಳೆಂಟು ವರ್ಷದಿಂದ ಅವರ ಈ ಅಂಗಡಿನ ಶುರು ಮಾಡಿದರು.
ಹಾಯ್, ಈಗ ನಾವಿದೀವಿ ಫ್ಲೆಮಿಂಗೋ ಫ್ಯಾಷನ್ಸ್. ನೀವು ನೋಡ್ತಾ ಇರ್ಬೋದು ನೇಮ್ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ. ನೇಮ್ ನಮ್ಗೆ ತುಂಬಾ ಇಷ್ಟ ಆಗಿತ್ತು ಇವ್ರು ಅಂಗಡಿ ಓಪನ್ ಮಾಡ್ದಾಗ್ಲೆ. ಯಾಕೆ ಅಂತ ಅಂದ್ರೆ ಈ ಅಂಗಡಿ ಇದೆ ಇವಳು ಅಂತ ಅಂತ ಇದಾರೆ ಅಂತಲ್ಲ, ಈ ಅಂಗಡಿ ಬಂದು ನನ್ ಕಸಿನ್ ಶಾಪೆ. ನಾವು shopping ಆಪ್ಷನ್ ಇಲ್ಲ, ಇವತ್ತು ಇದೇ ಶಾಪ್ ಅಲ್ಲಿ ಮಾಡ್ಬೇಕು ಅಂತ ಫಿಕ್ಸ್ ಆಗಿ ಬಂದಿದೀವಿ. ನಾನು ಈ ಈ ಅಂಗಡಿ shopping ನ ಈಗ ಒಂದು ಪ್ರತಿ ವರ್ಷ ಅಂದ್ರೆ ವರ್ಷಕ್ಕೊಂದ್ಸಲ ಯಾವಾಗ್ಲಾದ್ರೂ ಬೆಂಗಳೂರಿಗೆ ಬಂದಾಗೆಲ್ಲ ಬರ್ತೀವಿ, shopping ಮಾಡಿದೀನಿ. ಆದ್ರೆ ವಿಡಿಯೋ ಮಾಡೋದಕ್ಕೆ ಟೈಮ್ ಸಿಕ್ಕಿರ್ಲಿಲ್ಲ. ಅದಕ್ಕೋಸ್ಕರ ಇವತ್ತು ಗೆಟ್ ಟುಗೆದರ್ಗೆಲ್ಲ ಬಂದು ಉಳ್ಕೊಂಡಿದ್ವಲ್ಲ, ಅದಕ್ಕೋಸ್ಕರ ಈ ಶಾಪ್ ಮಾಡ್ಲೇಬೇಕು ಅಂತ ಎಲ್ಲ ಕಸಿನ್ ಕೂಡ ಅಂಗಡಿಗೆ ಲಗ್ಗೆ ಹಾಕಿದೀವಿ ಅಂತೆಲ್ಲ ಹೇಳ್ಬೋದು. ಬನ್ನಿ ಇವಾಗ shopping ಶುರು ಮಾಡೋಣ. ಇವ್ರಿಗೆಲ್ಲ ಯಾವ್ಯಾವೆಲ್ಲ ಕ್ಲಾತ್, ಹೈ ಬ್ರ್ಯಾಂಡ್, ಯಾವ ಡ್ರೆಸ್ ಅದೆಲ್ಲ ಕೊಡ್ತಾಳೆ. ತಗಂತೀವಿ ಅನ್ನೋದ್ಕಿಂತ ಹೆಚ್ಚಾಗಿ ನಮಗ್ ಕಂಫರ್ಟ್ ಆಗಿರ್ತಕ್ಕಂತ ಬಟ್ಟೆನ ಅವಳು ಇಟ್ಕೊಂಡಿದ್ದಾಳೆ, ನಮಗ್ ಬಟ್ಟೆ ಕೊಡ್ತಾಳೆ ಅಂತೆಲ್ಲ ಹೇಳ್ಬೇಕು. ಯಾಕೆ ಅಂತ ಅಂದ್ರೆ ನಮಗ್ ಆಪ್ಷನ್ ಇಲ್ಲ ಸೆಲೆಕ್ಟ್ ಮಾಡಕ್ಕೆ, ಕಂಫರ್ಟ್ ಆಗಿರ್ತಕ್ಕಂಥದನ್ನ ಅವಳೇ ಸೆಲೆಕ್ಟ್ ಮಾಡ್ಕೊಡ್ತಾಳೆ. ನಿಮ್ಗೂ ಕೂಡ ಇಷ್ಟ ಆಗ್ಬೋದು. ವಿಡಿಯೋ ಇಷ್ಟ ಆದ್ರೆ ಮತ್ತೆ ಅಂಗಡಿ ಶಾಪ್ ನಂಬರ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಮತ್ತೆ ನಿಮ್ಗೆ ಯಾವ್ದೇ ಡೌಟ್ ಬಂದ್ರು ಕೂಡ ಕಮೆಂಟ್ ಮಾಡಿ ಕೇಳ್ಬೋದು. ಬೆಂಗಳೂರವ್ರು ಯಾರಾದ್ರೂ ಇದ್ರೆ ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫ್ಲೆಮಿಂಗೋ ಫ್ಯಾಷನ್ಸ್. ಹೇಳು ತಡಿ, ನಿಂದು ಇನ್ಸ್ಟಾ ಪೇಜ್ ಹೇಳು ವೇದ.
Flamingo dot fashions B L R.
ಎಲ್ಲ ಆಲ್ರೆಡಿ ಎಲ್ಲ ಶುರು ಮಾಡಿದ್ದಾರೆ ಶಾಪ್ ಮಾಡೋದಿಕ್ಕೆ. ನೋಡೋಣ ಆಮೇಲೆ ಫುಲ್ ಅಡ್ರೆಸ್ ಎಲ್ಲ, ಶಾಪ್ ನೇಮ್, ಅವ್ನ ಇನ್ಸ್ಟಾ ಪೇಜ್ ಎಲ್ಲ ಅವ್ರ ಹತ್ರನೇ ಹೇಳಿಸ್ತೇನೆ. ನೋಡಿ, ಇವಾಗ ಸೆಟ್ಗಳನ್ನ ನೋಡ್ತಾ ಇದ್ದಾರೆ. ತ್ರೀ ಪೀಸ್ ಸೆಟ್.
ಹ್ಮ್ ಇದು ಕಾಟನ್ ಕಾಟನ್
ಹ್ಮ್ ಹ್ಮ್
ದುಪಟ್ಟ ಇದೆ.
ನೋಡಿ, shopping ಮಾಡೋದಕ್ಕೆ ಡೆಲ್ಲಿ, ರಾಜಸ್ಥಾನ, ಜೈಪುರ್, ಜೈಪುರಿಂದ, ತಿಪ್ಪೂರಿಂದ, ಬೆಂಗಳೂರಿಂದ,
ದಾವಣಗೆರೆಯಿಂದ.
ದಾವಣಗೆರೆಯಿಂದ, ತಿಪ್ಟೂರಿಂದ, ಎಲ್ಲಾ ಕಡೆಯಿಂದ. ಹ್ಮ್ ಬನ್ನಿ, ಅವರು ನೋಡ್ತಾ ಇರ್ಲಿ, ಶಾಪ್ ಅಡ್ರೆಸ್ ತಿಳ್ಕೊಂಡ್ ಬರೋಣ. ಹೇಳಬೇದ್ shop name, address.
Shop name ಬಂದು ಫ್ಲೆಮಿಂಗೋ ಫ್ಯಾಷನ್ಸ್, ಬಸವೇಶ್ವರ ನಗರಲ್ಲಿ ಬರುತ್ತೆ.
ಹ್ಮ್
ಕಮಲಾ ನಗರ್ ವಾಟರ್ ಟ್ಯಾಂಕ್ ರೋಡ್ ಅಲ್ಲಿ ಬರುತ್ತೆ ಇದು.
ಹಾ ಹೌದಾ? ಇನ್ಸ್ಟಾ ಪೇಜ್ ಹೇಳು.
ಇನ್ಸ್ಟಾ ಪೇಜ್ I D ಬಂದ್ಬಿಟ್ಟು ನಮ್ದು Flamingo dot fashions B L R ಅಂತ ಬರುತ್ತೆ.
ಹೌದಾ? ಅವಳ ಇನ್ಸ್ಟಾ ಪೇಜ್ ಕೂಡ Flamingo Fashions dot
Flamingo dot fashions B L R.
Flamingo Fashions dot Flaming
No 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 Flamingo dot fashions
Flamingo dot Fashions B L R.
B L R.
ಅಪ್ಪ page ಕೂಡ ಫಾಲೋ ಮಾಡಿ, ಯಾಕೆಂದ್ರೆ ದಿನ ಡೈಲಿ ಅವಳು ಅಪ್ಡೇಟ್ಸ್ ಗಳನ್ನ ಹಾಕ್ತಾ ಇರ್ತಾಳೆ, ಯಾವ್ಯಾವ ಹೊಸ ಹೊಸ ಕಲೆಕ್ಷನ್ಸ್ ಬಂತು ಅಂತ. ಯಾಕೆಂದ್ರೆ ಇನ್ಸ್ಟಾ ಇರೋರು, ಹತ್ರ ಇರೋರು ಬ್ರ್ಯಾಂಡ್ ಗಳನ್ನ ನೋಡಿ ಇಷ್ಟಪಡೋರು ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಹೇಳ್ದೆ. ಬನ್ನಿ, ಇವಾಗ shopping ಶುರು ಮಾಡೋಣ. ನಾನು ಆಲ್ರೆಡಿ ಇವಾಗ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಫ್ಲೆಮಿಂಗೋ ಫ್ಯಾಷನ್ಸ್ಗೆ shopping ಮಾಡೋದಕ್ಕೆ cousins ಎಲ್ಲ ಲಗ್ಗೆ ಹಾಕಿದೀವಿ ಅಂತ. ಆದ್ರೆ ನಾವು shopping ಮಾಡೋದನ್ನ ನಿಮ್ ಜೊತೆ ತೋರಿಸಿದ್ರೆ ರೇಟ್ ಏನು, ಯಾವ್ಯಾವ ಬ್ರ್ಯಾಂಡ್ ಸಿಗುತ್ತೆ, ಯಾವ ಬಟ್ಟೆಗಳು ಯಾರಿಗೆಲ್ಲ ಸಿಗುತ್ತೆ, ಅದೆಲ್ಲ ನಿಮ್ ಜೊತೆ ನೀಟಾಗಿ ಗೊತ್ತ ಮಾಡಕ್ ಆಗೋದಿಲ್ಲ. ಅದಕ್ಕೋಸ್ಕರ ನೀಟಾಗಿ ಓನರ್ ಹತ್ರ ಈ ಶಾಪ್ ಅಲ್ಲಿ ಯಾರೆಲ್ಲ shopping ಮಾಡ್ಬೋದು ಅಂದ್ರೆ ಮಕ್ಳು, ದೊಡ್ಡವರು, ಹೆಣ್ಮಕ್ಳು, ಜೆಂಟ್ಸ್ ಕೂಡ ಸಿಗುತ್ತಾ, ಅದನ್ನೆಲ್ಲ ಮಾತಾಡೋಣ. ಯಾಕೆಂದ್ರೆ ಬಟ್ಟೆ ಅಂದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ತೀವಿ, ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇರೋದ್ರಿಂದ ನಿಮಗ್ ರೀಚ್ ಆಗ್ಲಿ ಅನ್ನೋ ಕಾರಣಕ್ಕೆ ಇದೊಂದು ವಿಡಿಯೋನ ಕ್ಲಿಪ್ ನ ಆಡ್ ಮಾಡ್ತಾ ಇದ್ನಿ ಅಷ್ಟೇ. ಬನ್ನಿ ಇವಾಗ ಕೇಳೋಣ ಯಾವ್ಯಾವ ಬ್ರ್ಯಾಂಡ್ ಯಾವ್ಯಾವ ರೇಟ್ ಅಲ್ಲಿ ಸಿಗುತ್ತೆ, ಆಮೇಲೆ ಯಾವ ರೀತಿ ಬಟ್ಟೆಗಳು ಸಿಗುತ್ತೆ ಅಂತ. ಇವಾಗ ಹೇಳ್ಬಿಡು, ಯಾವ ಬಟ್ಟೆ ಸಿಗುತ್ತೆ, ಸೆಟ್ ಸಿಗುತ್ತಾ ಇಲ್ಲ ಬರೀ ಕುರ್ತೀಸ, ಇಲ್ಲ ಪ್ಯಾ ಅಂದ್ರೆ ಹೆಣ್ಮಕ್ಳಿಗೆ ಎಲ್ಲಾ ಬಟ್ಟೆಗಳು ಸಿಗುತ್ತಾ, ಬಾಯ್ಸ್ ಯಾವ ರೀತಿ, ಮಕ್ಳಿಗೆ ಯಾವ ರೀತಿ ತೋರಿಸ್ಬಿಡು ಕಲೆಕ್ಷನ್ ಯಾವ ರೀತಿ ಇದೆ ಅಂತ.
Hi, ನಮ್ ಸ್ಟೋರ್ ಬಂದು ನಿಮ್ಗೆ ಆ, ನಮ್ ಸ್ಟೋರ್ ಅಲ್ಲಿ ನಿಮ್ಗೆ ಮೆನ್ಸ್, ಲೇಡೀಸ್, ಕಿಡ್ಸ್ ಮೂರು ಇದೆ. It's a family store ಇದು.
ಹಾ
ಲೇಡೀಸ್ ಸೆಕ್ಷನ್ ಅಲ್ಲಿ ಬಂದ್ರೆ ನಿಮ್ಗೆ ಇನ್ನರ್ ವೇರ್ಸ್ ಇಂದ ಅಪ್ ಟು ನಿಮ್ಗೆ western wears, Indo westerns, casual wear, kurta sets, ಮತ್ತೆ ಇನ್ನ leggings, straight cut pants, western tops, ಆಮೇಲೆ ಜೀನ್ಸ್ ಪ್ಯಾಂಟ್ಸ್, ಕಾಟನ್ ಪ್ಯಾಂಟ್ಸ್, ಒಟ್ಟು night wears, any any ಇದು ಇದನ್ನ ಕಟ್ ಮಾಡಿ.
hmm hmm ಹಾ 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 ಒಟ್ನಾಗ ಹೆಣ್ಮಕ್ಳಿಗೆ ಇಷ್ಟ ಆಗಂತ ಎಲ್ಲಾ ಬಟ್ಟೆಗಳು ಸಿಗುತ್ತೆ ಅಂತ ಹೇಳಕ್ ಹೊರಟಿದೀಯ.
ಹೌದು,
ಕನ್ನಡದಲ್ಲೇ ಹೇಳ್ಬಿಡೋದು, ಅದ್ ನಿಮಗೆ ಹಂಗನ್ಸುತ್ತೆ. ಅಂದ್ರೆ ಅವ್ರಿಗೆ ಮೊದ್ಲು ಸಲ ಕ್ಯಾಮ್ರಾ ಹಿಡಿದ್ರೆ ಎಂತವ್ರಿಗೂ ಕೂಡ ಹಂಗ್ ನರ್ವಸ್ ಆಗುತ್ತಲ್ಲ, ಅದಕ್ಕೋಸ್ಕರ ಅವ್ರಿಗೆ ಹೆಣ್ಮಕ್ಳಿಗೆ ಇಷ್ಟವಾಗೋ ರೀತಿ. ಯಾಕೆಂದ್ರೆ ಅವಳು ಕೂಡ ಎಲ್ಲಾ ಬಟ್ಟೆಗಳನ್ನ ಕೂಡ ಹಾಕೊಂಡು ಅವಳು ಇಷ್ಟಪಡೋದು. ಆಮೇಲೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಯಾವ ರೀತಿ ಇಷ್ಟ ಆಗುತ್ತೆ ಅನ್ನೋದು ಗೊತ್ತಿರೋದ್ರಿಂದ ಅವಳು ಹೆಣ್ಮಕ್ಳಿಗೆ ಇಷ್ಟ ಆಗಂತ ಬ್ರಾಂಡೆಡ್ ಬಟ್ಟೆಗಳನ್ನ ಇಟ್ಟಿದ್ದಾರೆ. ಬನ್ನಿ ನೋಡಿ, ಒಂದ್ಸಲ ಕಲೆಕ್ಷನ್ ನೋಡಿದ್ರೆ ನೀವೇ ಹೇಳ್ತೀರಾ. ತೋರ್ಸು ಸೆಟ್ಗಳನ್ನ.
ಸೈಜಸ್ ಬಂದು ನಮ್ಮ ಹತ್ರ ಎಸ್ ಸೈಜ್ ಇಂದಾನು ಹಿಡಿದು up to six X L sizes ವರೆಗೂ ನಮ್ಮ ಹತ್ರ ಸಿಗುತ್ತೆ.
ಹ್ಮ್
ಒಂದ್ ನಿಮಿಷ, ನಾನು ಆ ಕಡೆ ಬರ್ತೀನಿ, ಅಲ್ಲೇ ಹಿಡ್ಕೊಂಡು ಒಂದೊಂದು ತೋರಿಸ್ತೀನಿ, ಆಯ್ತಾ?
ಹ್ಮ್ ನಾನ್ ಕೊಡ್ತೀನಿ ಹೇಳಿ, ನಾನೇ ಕೊಡ್ತೀನಿ.
ಬೇಡ ಬೇಡ ಬೇಡ, ಸರಿತಾ ನೀನ್ ಬಾ, ಸರಿತಾ ಬಾ. ಒಂದೊಂದೇ ಹಿಂಗ್ ರೆಡಿ ಮಾಡಿ ರೆಡಿ ಮಾಡಿ ಕೊಡು ನನಗೆ, ನಾನು ಹಿಂಗ್ ತೋರಿಸ್ತಾ ಹೋಗ್ತೀನಿ. ಹಾ, ಅಲ್ಲಿ ಹಿಡ್ಕೊಂಡು ಒಂದ್ ಹ್ಯಾಂಗರ್ ಕೊಡು.
ಹ್ಮ್
ಕೋಮಲ, ನೀನ್ ಈ ಕಡೆ ಬಾ.
ಇದು ವೇಲ, ಇದ್ರದೇ ವೇಲ್.
ಹಾ ಹೌದು,
ಇದು ತ್ರೀ ಪೀಸ್ ಸೆಟ್. ಇದು ಬಂದು ತ್ರೀ ಪೀಸ್ ಸೆಟ್ ಇದೆ. ಪಿಂಕ್ ಕಲರ್ ಅಲ್ಲಿ ಇದೆ, ವೇಲ್ ಬಂದು ಕಾಟನ್ ಅಲ್ಲಿ ಇದೆ, ಫುಲ್ ಕ್ರೀಮ್ ಕಲರ್ ಮತ್ತೆ ಪಿಂಕ್ ಪ್ರಿಂಟೆಡ್ ಅಲ್ಲಿ ಇದೆ. ಇದ್ರ ಅಮೌಂಟ್ ಹೇಳ್ಬಿಡು ವೇದ.
ಇದ್ರ ಪ್ರೈಸ್ ಬಂದು ಒನ್ ಸೆವೆನ್ ಫೈವ್ ಜೀರೋ ಆಗುತ್ತೆ. ಸಿಲ್ಕ್ ಫ್ಯಾಬ್ರಿಕ್ ಬರುತ್ತೆ.
ಸಾವಿರದ ಏಳ್ನೂರ ಐವತ್ತು.
ಸೊ ಈ ತರ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಬರುತ್ತೆ. ಬಜೆಟ್ ಫ್ರೆಂಡ್ಲಿ ಅಲ್ಲಿ ನಿಮ್ಗೆ ಪಾರ್ಟಿ ವೇರ್ ಡ್ರೆಸ್ ಇದೆ.
ಪಾರ್ಟಿ ವೇರ್ಗೆಲ್ಲ ಹಾಕೊಂಡು.
ಇದು ಬನಾರಸಿ ಸಿಲ್ಕ್ ಫ್ಯಾಬ್ರಿಕ್ ಬರುತ್ತೆ, ಪ್ಯೂರ್ ಬನಾರಸಿ ಸಿಲ್ಕ್ ಇದೆ. ಇದು ಚಿನ್ನ, ಒಂದ್ ನಿಮಿಷ ನಿಮಿಷ, ಆರ್ಗ್ಯಾನ್ಸಾ ದುಪಟ್ಟ ಬರುತ್ತೆ ಇದು. ಈ ತರ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ.
ಇದು ಕಲಂಕಾರಿ ಅಂತಾರಲ್ಲ, ಆ ತರ ನೋಡಕ್ ಆ ತರ ಅನ್ಸುತ್ತೆ.
ಇಲ್ಲ, ಹಾ ಓಕೆ ಓಕೆ,
ಕಲಂಕಾರಿ ಸೀರೆಗಳು ನೋಡ್ತೀವಲ್ಲ, ಆ ತರ ಫೀಲ್ ಬರುತ್ತೆ.
ಇದು ಅಷ್ಟು ತುಂಬಾ ಚೆನ್ನಾಗಿದೆ. ಪ್ರೈಸ್ ರೇಂಜ್ ಬಂದು ನಿಮ್ಗೆ ಟೂ ಏಟ್ ಫೈವ್ ಜೀರೋ ಆಗುತ್ತೆ. ಇದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ ಇದರಲ್ಲಿ.
ಎರಡ್ ಸಾವಿರದ ಎಂಟುನೂರ ಐವತ್ತು ನೋಡಿ.
ಇದೆಲ್ಲ ಸಮ್ಮರ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಇದು ಕಾಟನ್ ಬರುತ್ತೆ, ಪ್ಯೂರ್ ಕಾಟನ್ ಇದೆ. ಇದು ಪ್ರೈಸ್ ಬಂದು ಟೂ ಸಿಕ್ಸ್ ಡಬಲ್ ಒನ್ ಆಗುತ್ತೆ. ವಿತ್ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಬಂದಿದೆ ಇದರಲ್ಲಿ. ಇದು ಅಷ್ಟೇ ಡೈಲಿ ವೇರ್ಗೆ, ಆಫೀಸ್ ವೇರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ತರ ಕಾಟನ್ ತ್ರೀ ಪೀಸ್ ಸೆಟ್ಸ್ ಕೂಡ ಸಿಗುತ್ತೆ.
ಹಾ, ಪ್ಯೂರ್ ಕಾಟನ್ ಅಮೌಂಟ್ ಹೇಳ್ಬಿಡು.
ಹೌದು, ಪ್ಯೂರ್ ಕಾಟನ್ ಬರುತ್ತೆ. ಪ್ರೈಸ್ ಬಂದು ನಿಮ್ಗೆ ಒನ್ ಸೆವೆನ್ ಫೈವ್ ಜೀರೋ ಆಗುತ್ತೆ, ತೌಸಂಡ್ ಸೆವೆನ್ ಐವತ್ತು ರೂಪಾಯಿ ಆಗುತ್ತೆ.
ಒನ್ ಸೆವೆನ್ ಫೈವ್ ಜೀರೋ, ಸಾವಿರದ ಏಳ್ನೂರ ಐವತ್ತು. ಹೆಂಗ್ ಕಲರ್ಸ್ ಸೈಜ್ ಎಲ್ಲ ಇದೆಯಾ?
ಇದನ್ನೆಲ್ಲ ಕಲರ್ ಹಾ ಕಲರ್ಸ್ ಸಿಗತ್ತೆ, ಸೈಜಸ್ ಇದೆ.
ಸೈಜ್ ಹಾ ಸರಿ.
ಸೈಜ್ ಬಂದು ಇದರಲ್ಲಿ M to three X L sizes ವರೆಗೂ ಸಿಗುತ್ತೆ. ಇದು ಚಿಕನ್ ಕರಿ ವರ್ಕ್ ಬರುತ್ತೆ.
ಹಾ
ಸೊ ಪ್ಯಾಂಟ್ಗೂ ಕೂಡ ನಿಮ್ಗೆ ಈ ತರ ವರ್ಕ್ ಕೂಡ ಬರುತ್ತೆ. ಪ್ಲಾಜೋ ಪ್ಯಾಂಟಿಗೆ
ಹಾ
ಈ ತರ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ, ಥ್ರೆಡ್ ವರ್ಕ್ ಅಲ್ಲಿ ವಿತ್ ದುಪಟ್ಟ ಬರುತ್ತೆ.
ಹಾ ಹಾ
ದುಪಟ್ಟ ಬಂದು ಶಿಫಾನ್ ದುಪಟ್ಟ ಬರುತ್ತೆ.
ಹಾ
ಪ್ರೈಸ್ ಅಷ್ಟೇ ಒನ್ ಸೆವೆನ್ ಫೈವ್ ಜೀರೋ ಆಗುತ್ತೆ.
ಒನ್ ಸೆವೆನ್ ಫೈವ್ ಜೀರೋ,
ಹಾ, ತೌಸಂಡ್ ಸೆವೆನ್ ಫಿಫ್ಟಿ ರುಪೀಸ್.
ಸಾವಿರದ ಏಳ್ನೂರ ಐವತ್ತು.
ಹಾ, ಹಾ, ಟೂ ಪೀಸ್ ಸೆಟ್. ಇದು ಬಜೆಟ್ ಫ್ರೆಂಡ್ಲಿ ಅಲ್ಲಿ ಬರುತ್ತೆ. Thousand two ninety nine rupees ಆಗುತ್ತೆ. ಪ್ಯೂರ್ ಕಾಟನ್ ಬರುತ್ತೆ.
ಹ್ಮ್ ತ್ರೀ ಪೀಸ್ ಸೆಟ್ ಬರುತ್ತೆ.
ಇದು ಅಷ್ಟೇ ತ್ರೀ ಪೀಸ್ ಸೆಟ್ ಬರುತ್ತೆ. ಹಾ, ಡೈಲಿ ವೇರ್ಗೆಲ್ಲ.
ಕಲರ್ ಸಿಗುತ್ತಾ?
ಹಾ, ಕಲರ್ಸ್ ಕೂಡ ಅವೈಲೇಬಲ್ ಇದೆ.
ಸಾವಿರದ ಮುನ್ನೂರು ರೂಪಾಯಿ.
ಹಾ, ಸಾವಿರದ ಮುನ್ನೂರು ರೂಪಾಯಿ. ಕಾರ್ಡ್ ಸೆಟ್
ಅದು ಒಂದೊಂದ್ ಟೈಮ್ ಅಲ್ಲಿ ಒಂದೊಂದ್ ಕಲೆಕ್ಷನ್ಗಳು ಬರುತ್ತೆ, ಬರ್ತಾ ಇರುತ್ತೆ. ನಾವ್ ಹೇಳಕ್ ಹೊರಟಿರೋದೇನಂದ್ರೆ ಹೆಣ್ಮಕ್ಳಿಗೆ ಇಷ್ಟ ಆಗಂತವು, ಹೆಣ್ಮಕ್ಳಿಗೆ ಇಷ್ಟ ಆಗಂತ ಬೆಲೆಯಲ್ಲಿ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಸಿಗುತ್ತೆ ಅಂತ ಅಷ್ಟೇ.
ಎವ್ರಿ ಡೇ ಬರುತ್ತೆ ಆನ್ಲೈನ್ ಅನ್ಕೊ.
ಈ ಟೈಮಲ್ಲಿ ಇದಿದೆ, ಮುಂದೆ ಕಲೆಕ್ಷನ್ಗಳು ಹೊಸ ಹೊಸ ಕಲೆಕ್ಷನ್ಗಳು ಸಿಗುತ್ತೆ. ಇದು ಟೂ ಪೀಸ್ ಸೆಟ್.
ಇದು ಟೂ ಪೀಸ್ ಸೆಟ್ ಬರುತ್ತೆ. ಫ್ಯಾಬ್ರಿಕ್ ಬಂದು ಕಾಟನ್ ಫ್ಲೆಕ್ಸ್ ಮಟೀರಿಯಲ್ ಇದೆ.
ಹಾ
ಇದು ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್ ಇದೆ.
ಹಾ
ಇದು ನೋಡಿ, ಆಪ್ಲಿಕ್ ಹತ್ರ ತಗೊಂಡ್ ಬಾ.
ಹಾ
ಇದು ಬಂದು ಇದು ಆಪ್ಲಿಕಾ ವರ್ಕ್ ಬರುತ್ತೆ, ಪ್ಯಾಚ್ ವರ್ಕ್ ಬರುತ್ತೆ. ಇದನ್ನ ಆಪ್ಲಿಕಾ ವರ್ಕ್ ಅಂತ ಕರೀತಾರೆ.
ಹಾ
ಸೊ ಈ ತರ ಮಿರರ್ ವರ್ಕ್ ಕೂಡ ಬಂದಿದೆ ನಿಮ್ಗೆ ಇದ್ರಲ್ಲಿ.
ಬಂದಿದೆ. ಸ್ಟ್ಯಾಂಡರ್ಡ್ ಆಗಿ ಕಾಣುತ್ತೆ.
ಹಾ,
ಕಲರ್ ಕ್ರೀಮ್ ಕಲರ್, ಇದ್ರಾಗೂ ಕಲರ್ ಸಿಗುತ್ತಾ?
ಇಲ್ಲ, ಸಿಂಗಲ್ ಕಲರ್ ಇದೆ.
ಸಿಂಗಲ್ ಕಲರ್ ಏನ್
ಇದಕ್ಕೆ ಸ್ಟ್ರೈಟ್ ಕಟ್ ಪ್ಯಾಂಟ್ ಕೂಡ ಬರುತ್ತೆ.
ಅದು ಸಪರೇಟಾ ಇಲ್ಲ ಸೆಟ್ಟಾ?
ಇಲ್ಲ, ಇದು ಸೆಟ್, ಇದು two piece set.
Set straight cut pant ಸಿಗುತ್ತೆ.
ಹಾ,
ಸೆಟ್ ಅಮೌಂಟ್
ನಿಮಿಷ, ಒನ್ ಫೈವ್ ಡಬಲ್ ನೈನ್ ಆಗುತ್ತೆ. ತೌಸಂಡ್.
ಸಾವಿರದ ಆರ್ನೂರು.
ಹಾ,
ಇದು ಬಂದು two piece set, dark pink colour, pure cotton.
ಹೇಳ್ತೀನಿ. ಹೌದು, cotton flex material. Cotton flex material ಅಂದ್ರೆ ನಿಮ್ಗೆ ಥಿಕ್ ಫ್ಯಾಬ್ರಿಕ್ ಬರುತ್ತೆ.
ಹಾ
ಸೊ ಇದು ಟೇರ್ ಆಗೋದು ಸ್ವಲ್ಪ ಆತರ ಎಲ್ಲ ಏನೂ ಆಗೋದಿಲ್ಲ.
ಹಾ
ಇದು ಸ್ಲೀವ್ಲೆಸ್ ಇದೆ, ಬಟ್ ಇದ್ರೊಳಗಡೆ ಸ್ಲೀವ್ಸ್ ಕೊಟ್ಟಿದ್ದಾರೆ, ನೀವು ಅಟ್ಯಾಚ್ ಮಾಡಿಸ್ಕೋಬಹುದು.
ಬೇಕಿದ್ದರು ಹಾಕಿಸ್ಕೊಂಬೋದು.
ಇದ್ರಲ್ಲಿ ನೋಡಿ, ಇದ್ರಲ್ಲಿ ಒಂದು ಫ್ಲವರ್ಸ್ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ, ಫುಲ್ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ.
ಹಾ ಹ್ಯಾಂಡ್ ವರ್ಕ್ ತರ
ತುಂಬಾ ಆಮೇಲೆ ಯೂನಿಕ್ ಪೀಸ್ ಇದು.
ಸೆಂಟ್ರಿಲ್. ಹಾ
ಕಲರ್ ಕೂಡ ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಇದಕ್ಕೆ ಪ್ಯಾಂಟ್ ಕೂಡ ಬರುತ್ತೆ. ಪ್ಯಾಂಟ್ ಬಂದು ಸ್ಟ್ರೈಟ್ ಕಟ್ ಪ್ಯಾಂಟ್ ಬರುತ್ತೆ ಇದಕ್ಕೆ.
ಸ್ಟ್ರೈಟ್ ಕಟ್ ಪ್ಯಾಂಟ್.
ಹೌದು,
ಇದು ವೇಲ್ ಇಲ್ಲ, ಟೂ ಪೀಸ್ ಸೆಟ್.
ಈ ತರ ಬರುತ್ತೆ.
ಹಾ
ಇವಾಗ ನಾನ್ ತೋರಿಸ್ತಾ ಇರೋದು ಕಾರ್ಡ್ ಸೆಟ್ ಇದು. ಇದನ್ನ ನೀವು ನಿಮಿಷ,
ನೋಡಿ, ಈಗ ಅವ್ರು ತೋರಿಸ್ತಾ ಇರೋ ವೇರ್ ಬಟ್ಟೆನ ನಮ್ ಕಸಿನ್ ವೇರ್ ಮಾಡಿದಾಳೆ, ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ. ಅವಳಿಗೆ ಫೀಲ್ ಯಾವ ರೀತಿ ಇದೆ ಅಂತ ಸ್ವಲ್ಪ ಕೇಳ್ಬಿಡ್ತೀನಿ.
ಯಾ, ತುಂಬಾ ಕಂಫರ್ಟ್ ಫೀಲ್ ಆಗ್ತಾ ಇದೆ.
ಹಾ
ಟ್ರಾವೆಲಿಂಗ್ ಅಲ್ಲೆಲ್ಲ ಹಾಕೊಂಡ್ರೆ ತುಂಬಾ ಕಂಫರ್ಟಬಲ್ ಟ್ರಾವೆಲ್ ಮಾಡ್ಬೋದು.
ಹೌದಾ?
ಏರ್ಪೋರ್ಟ್ ಲುಕ್, ಏರ್ಪೋರ್ಟ್ ಕೂಡ, ಏರ್ಪೋರ್ಟ್ ಲುಕ್ ಏನಾದ್ರೂ ನೀವು ಹುಡುಕ್ತಾ ಇದ್ರೆ
ಯಾ
ಹಾ ಹ್ಯಾಪಿ ಫೀಲಿಂಗ್ ಚೇತು.
ಸೊ ನೀವು ಇದನ್ನ
ಯಾ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿದೆ.
ಹ್ಮ್ ಹಾ ಸೈಜ್ ಯಾವ್ದು ನೀನ್ ವೇರ್ ಮಾಡಿರೋದು?
ನನ್ ಬಂದ್ medium.
Medium size, M to three X L sizes ವರೆಗೂ ಇದರಲ್ಲಿ ಅವೈಲೇಬಲ್ ಇರುತ್ತೆ.
medium. ಹೌದಾ? ರೇಟ್ ಹೇಳ್ಬಿಡು.
ಇದನ್ನ ಗೆಟ್ ಟುಗೆದರ್ ಪಾರ್ಟೀಸ್ ಅಥವಾ ಟ್ರಾವೆಲಿಂಗ್, ಡೇ ಔಟಿಂಗ್ ಈ ತರ ಎಲ್ಲಿ ಬೇಕಾದ್ರೂ ನೀವು ವೇರ್ ಮಾಡ್ಕೋಬಹುದು.
ಸೈಜ್
ಸೈಜಸ್ ಬಂದು M to three X L sizes ವರೆಗೂ ಅವೈಲೇಬಲ್ ಇದೆ.
Rate
rate actually one M ಗೆ ಸೆಪರೇಟ್ ಪ್ರೈಸಸ್ ಇರುತ್ತೆ. ಸೈಜಸ್ ಮೇಲೆ ಡಿಪೆಂಡ್ಸ್ ಇರುತ್ತೆ, ವೇರಿ ಆಗುತ್ತೆ.
ವೇರಿ ಆಗುತ್ತೆ ಸ್ವಲ್ಪ. ಸೊ ಒಂದ್ ಹಂಡ್ರೆಡ್ ರುಪೀಸ್ ಆ ತರ ಎಲ್ಲ ವೇರಿ ಆಗುತ್ತೆ.
ಹೌದು, ವೇರಿ ಆಗುತ್ತೆ.
ಹಾ ಸರಿ, ಕಲರ್ ಸಿಗುತ್ತೆ.
Colours options, two two colours options ಇದೆ ಇದರಲ್ಲಿ.
ಇನ್ನ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಗೆ ಎಲ್ಲಾ ತರದ ಬಟ್ಟೆಗಳು ಸಿಗುತ್ತೆ. ಅದು ಯಾವ್ದಾವ್ದು ಬಟ್ಟೆಗಳು ಸಿಗುತ್ತೆ?
ಹೌದು,
ಲೆಗ್ಗಿನ್, ಪ್ಯಾಂಟ್ ಗಳಲ್ಲಿ ಯಾವ್ದು ಯಾವ್ದು ಸಿಗುತ್ತೆ?
ಈಗ
ಸಪರೇಟ್ ಪ್ಯಾಂಟ್ ಗಳು ತಗೊಂಡು.
ಸ್ಟ್ರೈಟ್ ಕಟ್ ಪ್ಯಾಂಟ್ಸ್ ಇದೆ.
ಹಾ
ಡೆನಿಮ್ ಅಲ್ಲಿ ನಿಮ್ಗೆ ಮಾಮ್ ಫಿಟ್ ಸಿಗತ್ತೆ, ಸ್ಟ್ರೈಟ್ ಕಟ್ ಫಿಟ್ ಸಿಗತ್ತೆ, ಬೂಟ್
ಹಾ ಹಾ ಕುರ್ತಿಗಳು ಸಿಗುತ್ತೆ.
ಹಾ, ಕುರ್ತೀಸ್ ಸಿಗತ್ತೆ, ಜೀನ್ಸ್ ಟಾಪ್ ಸಿಗತ್ತೆ, ಜೀನ್ಸ್ ಜೀನ್ಸ್ ಮೇಲೆ ವೇರ್ ಮಾಡಕ್ಕೆ ಶಾರ್ಟ್ ಕುರ್ತಾಸು ಸಿಗುತ್ತೆ.
ಕುರ್ತಿಗಳು ಸಿಗುತ್ತಾ? ಮತ್ತೆ ಅದನ್ನ ತೋರ್ಸು. ಜೀನ್ಸ್ ಜೀನ್ಸ್ ಶಾರ್ಟ್ ಕುರ್ತಾಸ್ ತೋರ್ಸು.
ಇದು ನೈಟ್ ವೇರು.
ಹ್ಮ್
ಇದ್ರಲ್ಲಿ ಕಲರ್ಸ್ ಕೂಡ ಇದ್ರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ.
ಕಲರ್ಸ್. ಹಾ,
ಇದು ಒಂದು ಪಿಂಕ್ ಕಲರ್ ಶೇಡ್ ಇದೆ, ಇನ್ನೊಂದಿತ್ತು ಅದು ಸೋಲ್ಡ್ ಔಟ್ ಆಗಿದೆ. ಈ ತರ ತ್ರೀ ಕಲರ್ಸ್ ಆಪ್ಷನ್ಸ್ ಇರುತ್ತೆ.
ಕಾಟನ್
ಪ್ಯೂರ್ ಕಾಟನ್ ಅಲ್ಲಿ ಬರುತ್ತೆ.
ಸೆಟ್.
ಹೌದು, co-ord set nine fifty rupees ಆಗುತ್ತೆ.
Rate rate ಒಂಬೈನೂರ ಐವತ್ತು ರೂಪಾಯಿ. ನೈಟ್ ಡ್ರೆಸ್ಗಳು ಕೂಡ ಸಿಗುತ್ತೆ.
ಏನೋ ಇದು ಮಿಕ್ಸ್ ಇರೋದಿಲ್ಲ ಫ್ಯಾಬ್ರಿಕ್, ಪ್ಯೂರ್ ಕಾಟನ್ ಫ್ಯಾಬ್ರಿಕ್ ಬಂದಿರುತ್ತೆ.
ಹಾಗೆ ಹಾ, ಮಿಕ್ಸ್ ಫ್ಯಾಬ್ರಿಕ್ ಇರೋದು ಇದೆಯಾ?
Sixty by forty, sixty sixty ಆ ತರ ಬರುತ್ತೆ.
ಇದು ಯಾವ ತರ ಕ್ಲಾತ್?
ಸೊ ಇದು ಇಂಪೋರ್ಟೆಡ್ ಫ್ಯಾಬ್ರಿಕ್ ಬರುತ್ತೆ.
ಹಾ,
ಕಾರ್ಡ್ ಸೆಟ್, ಇದು ಕೂಡ ಕಾರ್ಡ್ ಸೆಟ್.
ಕಾಟ್ ಸೆಟ್. ಇದು ಫುಲ್ ಸೆಟ್.
ಇದೆಲ್ಲ ಏರ್ಪೋರ್ಟ್ ಲುಕ್ ಗೆ ತುಂಬಾ ಚೆನ್ನಾಗಿರುತ್ತೆ ಟ್ರಾವೆಲಿಂಗ್ ಗೆ. ಈಗ ಹೊರಗಡೆ ಏನಾದ್ರು ಟ್ರಿಪ್ ಹೋಗ್ತೀರಾ ಅಂದ್ರೆ
ಬಟರ್ಫ್ಲೈ ನೋಡಿ. ಏನ್ ರೇಟು ಚಿತಿ? ಇದ್ರ ಕಲರ್ ವೆದರ್ ಕಲರ್ ಇದೆಯಾ?
ಇದರಲ್ಲಿ ಟೂ ತ್ರೀ ಕಲರ್ಸ್ ಅವೈಲೇಬಲ್ ಇದೆ. ಇದು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ, ಅಂದ್ರೆ ಲೈಕ್ ಸೈಜಸ್ ಮೇಲೆ.
ಹಾ, ಏನ್ ಹಾ, ನೈಟ್ ಡ್ರೆಸ್ ಕೂಡ ಸಿಗುತ್ತೆ. ಮತ್ತೆ ಇವಾಗ ಇನ್ನ ಪ್ಯಾಂಟ್ಗಳಿಗೆ ಹೋದ್ರೆ ಹೆಣ್ಮಕ್ಳು ಯಾವ ಇದು?
ಪ್ಯಾಂಟ್ಸ್ ಕೊಡು ಒಂದ್ ಎರಡು, ಮಾಮ್ ಫಿಟ್ ಒಂದ್ ಕೊಡು, ಆ ಎಲ್ಲ ಫಿಟ್ ಸೈಜ್ ಕೊಡು ಒಂದೊಂದು ಪ್ಯಾಂಟ್ ತೋರಿಸ್ತಾನೆ.
ಹ್ಮ್ ಇದು ಬಂದು ಜೀನ್ಸ್ ಮೇಲೆನಾ?
ಹಾ, ಜೀನ್ಸ್ ಟಾಪ್ಸ್.
ಹಾ, ಜೀನ್ಸ್ ಮೇಲೂ ಕೂಡ ವೆರೈಟೀಸ್ ಆಫ್ ಟಾಪ್ಸ್ ಸಿಗುತ್ತೆ. ಅಂದ್ರೆ ಕಾಟನ್ ಒಂದೊಂದ್ ಅದು ಯಾವ ರೀತಿ ಸೀಸನ್ ಇರುತ್ತೆ ಆ ತರ ಸಮ್ಮರ್ ಎಲ್ಲ ಕಾಟನ್, ಮಳೆಗಾಲದಲ್ಲಿ ಸ್ವಲ್ಪ ದಪ್ಪ, ಆ ತರ ಸಮ್ಮರ್ ಸೀಸನ್ ಮೇಲೂ ಕೂಡ ಯಾವ್ದಾವ್ ಟ್ರೆಂಡ್ ಅಲ್ಲಿ ಇರುತ್ತೋ ಆ ತರದ ಎಲ್ಲಾ ಟಾಪ್ಗಳು ಕೂಡ ಜೀನ್ಸ್ ಪ್ಯಾಂಟ್ ಮೇಲೂ ಕೂಡ ಸಿಗುತ್ತೆ. ಹೆಣ್ಮಕ್ಳಿಗೆ ಏನ್ ಬಟ್ಟೆಗಳಿಗೆ ಕಮ್ಮಿ ಬೇಕಾದ ಟಾಪ್ಸ್ ಗಳು ಸಿಗುತ್ತೆ. ಅದು ಸೀಸನ್ ಅಲ್ಲಿ ಒಟ್ಟಿನಲ್ಲಿ ಆ ತರದ್ದು ಕೂಡ ಅವೈಲೇಬಲ್ ಇದೆ. ಪ್ಯಾಂಟ್ಗಳು, ಜೀನ್ಸ್ ಪ್ಯಾಂಟ್ಗಳು ಕೂಡ ಇದೆ ಹೆಣ್ಮಕ್ಳು.
ಇದ್ರಲ್ಲಿ ಇದು ಇದೆಲ್ಲ ಕ್ರಾಪ್ ಟಾಪ್ಸ್ ಬರುತ್ತೆ ಈ ತರ.
ಹಾ, ಕ್ರಾಪ್ ಟಾಪ್ಸ್.
ಇದು ಅಷ್ಟೇ ಸ್ಮಾಲ್ ಸೈಜ್ ಇಂದ ಡಬಲ್ ಎಕ್ಸೆಲ್ ಸೈಜಸ್ ವರ್ಗು ಕೂಡ ಸಿಗುತ್ತೆ ಇದು ಈ ತರ.
ಹಾ, ಜೀನ್ಸ್ ಪ್ಯಾಂಟ್ ಕೂಡ ಸಿಗುತ್ತೆ. ಹಾಗೆ ಮಕ್ಳಿಗೆ ಕೂಡ ಇದೆ.
ಇದು ಸ್ಟ್ರೈಟ್ ಫಿಟ್ ಪ್ಯಾಂಟ್ ಬರುತ್ತೆ, straight
ಹಾ, right cut total jeans pant.
Stretchable.
ಅದೇ ಗೊತ್ತಾಗುತ್ತೆ ಜೀನ್ಸ್ ಪ್ಯಾಂಟ್ ಅಂದ್ರೆ ಅವ್ರಿಗೆ ಹೆಣ್ಮಕ್ಳು ಯಾವ ರೀತಿ ಹಾಕ್ತಾರೋ ಆ ತರದ ಎಲ್ಲಾ ಪ್ಯಾಂಟ್ಗಳು ಇರುತ್ತೆ.
ಹಾ ಹೌದು,
ಕಾರ್ಗೋಸ್ ಇದೆಯಾ?
ಇದು ಬಂದು ಮಾಮ್ ಫಿಟ್ ಬರುತ್ತೆ,
ಮಾಮ್ ಫಿಟ್ಟು, ಕಾರ್ಗೋಸು, ಎಲ್ಲಾ ತರದ ಜೀನ್ಸ್ ಪ್ಯಾಂಟ್ಗಳು ಸಿಗುತ್ತೆ.
ಕಾರ್ಗೋಸು ಇದೆ.
ಹಾಗೆ ಟಾಪ್ ಸಿಗುತ್ತೆ. ಈಗ ನೆಕ್ಸ್ಟ್ ಹೆಣ್ಮಕ್ಳಿಗೆ ಇನ್ನರ್ ವೇರ್ಸ್, ಇನ್ನರ್ ವೇರ್ಸ್ ಗಳು ಅಂದ್ರೆ ಕಂಫರ್ಟಬಲ್ ಇನ್ನರ್ ವೇರ್ಸ್ ಗಳೆಲ್ಲ, ಪ್ಯಾಂಟೀಸ್ ಎಲ್ಲ ಸಿಗುತ್ತೆ.
ಸಾಕು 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 ಬಿಡು, ಸಾಕು ಬಿಡು. ಪ್ಯಾಂಟೀಸ್, ಬ್ರಾ ಎಲ್ಲ ಸಿಗತ್ತೆ.
ಪ್ಯಾಡೆಡ್, ನಾನ್ ಪ್ಯಾಡೆಡ್ ಎಲ್ಲದೂ ಕೂಡ ಸಿಗುತ್ತೆ.
ಮಕ್ಳಿಗೆ ಸ್ಪೋರ್ಟ್ಸ್ ಬ್ರಾಸ್ ಎಲ್ಲ ಸಿಗತ್ತೆ, ಸ್ಪೋರ್ಟ್ಸ್ ವೇರು ಸಿಗತ್ತೆ, ಲೇಡೀಸ್ ಮತ್ತೆ ಮೆನ್ಸ್ಗೆ ಇಬ್ರಿಗೂ ಕೂಡ ಸಿಗುತ್ತೆ.
ಮಕ್ಳಿಗೆಲ್ಲ ಸಿಗುತ್ತೆ. ಜೆಂಟ್ಸ್ ವೇರು, ಜೆಂಟ್ಸ್ ಸಂಬಂಧಪಟ್ಟಂಗೆ ಎಲ್ಲಾ ತರದ್ದು ಕೂಡ ಬಟ್ಟೆಗಳು ಸಿಗುತ್ತೆ.
ಬಟ್ಟೆಗಳು ಇದೆ,
ಪ್ಯಾಂಟು, ಶರ್ಟು, ಟೀ ಶರ್ಟ್ಸ್ ಎಲ್ಲ ಎಲ್ಲಾ ತರದ ಬಟ್ಟೆಗಳು, jeans, night pant, night set ಕೂಡ ಸಿಗುತ್ತೆ.
ಪ್ಯಾಂಟ್ಸ್, night pants ಇದೆ. ಹೌದು, ನಮ್ದು ಮೇನ್ ಕಾನ್ಸೆಪ್ಟ್ ಬಂದು ಇದು ಕ್ಯಾಶುವಲ್ ವೇರ್ಸ್ ಜಾಸ್ತಿ.
ಹಾ
ಹೆಣ್ಮಕ್ಳದಾದ್ರೆ ಸ್ವಲ್ಪ ಸಿಂಪಲ್ ಪಾರ್ಟಿ ವೇರ್ಸ್ ಆ ಕಾನ್ಸೆಪ್ಟ್ ಅಲ್ಲೇ ನಮ್ದು.
ಆ ತರದ್ದೆಲ್ಲ ಸಿಗುತ್ತೆ. ಒಂದ್ಸಲ ನೋಡ್ ನೋಡ್ಬೋದು ಎಲ್ಲರೂ ಕೂಡ. ಫ್ಲೆಮಿಂಗೋ ಫ್ಯಾಷನ್ಸ್ಗೆ ಬಂದು ಬೈ ಮಾಡಿ ಅಂದ್ರೆ shopping ನ ಎಂಜಾಯ್ ಮಾಡ್ಬೋದು. ಹೆಣ್ಮಕ್ಳಿಗೆ shopping ಮಾಡೋದಕ್ಕೆ ಧಾರಾಳವಾಗಿರ್ತಕ್ಕಂಥ ಬಟ್ಟೆಗಳು. ಯಾಕೆ ಅಂತ ಅಂದ್ರೆ ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಇಷ್ಟ ಆಗಂತ ಬಟ್ಟೆಗಳನ್ನೇ ಇಲ್ಲಿ ತರ್ಸೋದು ಅಂತ ನಾವೆಲ್ಲ shopping ಮಾಡ್ತೀವಿ. ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಂತೀವಿ. ಒಂದ್ಸಲಿ ಬನ್ನಿ, shopping ಮಾಡಿ, ನಿಮ್ಗೆ ಏನ್ ಅನಿಸುತ್ತ ನನ್ನ ವಿಡಿಯೋಕ್ಕೆ ಕಮೆಂಟ್ ಮಾಡಿ. ನಾನು ಕೂಡ ನಿಮ್ಗೆ ಯಾವ್ದೇ ಡೌಟ್ ಇದ್ರು ಕೂಡ ಕ್ಲಿಯರ್ ಮಾಡ್ತೀನಿ. ಅವ್ರ ಅಡ್ರೆಸ್ ಅನ್ನ ಮತ್ತೊಮ್ಮೆ ಹೇಳ್ತಾರೆ. ನಾನು ಡಿಸ್ಕ್ರಿಪ್ಷನ್ ನಲ್ಲಿ ಕೂಡ ಅವ್ರ ಅಡ್ರೆಸ್ ಅನ್ನ ಮೆನ್ಷನ್ ಮಾಡಿರ್ತೀನಿ, ಫೋನ್ ನಂಬರ್ ಹಾಕ್ತೀನಿ, ಲೊಕೇಶನ್ ಕೂಡ ಶೇರ್ ಮಾಡ್ತೀನಿ. ಇನ್ನ ಬೇಕಿದ್ರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಎಲ್ಲ ಮಾಹಿತಿನೂ ಕೂಡ ಕೊಡ್ತೀನಿ. ಅವ್ರ ಇನ್ಸ್ಟಾ ಪೇಜ್ ಬಂದು
Flamingo dot fashions B L R.
Flamingo dot fashions B L R. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹ್ಮ್, ಬನ್ನಿ ಇವಾಗ.
ಇದ್ರಲ್ಲಿ ಇನ್ನೂ ಒಂದು ಕಲರ್ ಇದೆ, ನಾನು ನಿಮ್ಗೆ ತೋರಿಸ್ತೀನಿ ತಾಳ. ಅದ್ರಲ್ಲಿ
ನನ್ಗೆ ಇದು ಮನ್ಸ್ ಬಂದ್ಬಿಟ್ಟಿದೆ. ಇಲ್ಲ, ಅವ್ರು ಬೇರೆ ಕಲರ್.
ಅಲ್ಲ, ಇನ್ನೂ ಒಂದು ಕಲರ್ ಇದೆ, ಅದು ಕಲರ್ ಇತ್ತಲ್ಲ ಪಿಂಕ್ ಎಲ್ಲಿ,
ಆಗ್ಲೇ ಹೇಳಿದ್ವಿ, ಮರ್ತೋಯ್ತು.
ಎರಡ್ ಸಾವಿರದ ಎಂಟುನೂರ ಐವತ್ತು.
ಅದ್ರಲ್ಲಿ ಪಿಂಕ್ ಒಂದು ಇತ್ತಲ್ಲ,
ಎರಡು.
ಡಬಲ್ ಎಕ್ಸ್ ಎಲ್ ಇತ್ತಲ್ಲ ಎಲ್ಲಿ?
ಏಯ್, ಚೆನ್ನಾಗ್ ಕಾಣೋದ್ ಮುಖ್ಯ ಅಲ್ವಾ?
ಅಲ್ಲ, ಇನ್ನು ಬೇರೆ ಬೇರೆ ತಗೋಬೇಕು.
ಎರಡೇ ತಗೊಂತಾರೆ.
ಸ್ಟ್ಯಾಂಡ್ ಎಳಿಯಕ್ಕ ಅಂತ ಹೇಳಲ್ಲ.
Silk fabric, pure Banarasi silk ಅದು. ಇಲ್ಲ ಇಲ್ಲ, ನಿಮ್ ಸೈಜ್ ಸಿಗುತ್ತೆ.
ನಾನು ಸಣ್ಣ ಆಗ್ತೀನಿ ಇವಾಗ.
ಇಲ್ಲ, ಇದು ಸ್ಟಾರ್ಟ್ ಫ್ರಮ್ ಮೀಡಿಯಂ ಮನೇಲೆ ಇದೆ.
ಇದೆಲ್ಲ ಕಿಡ್ಸ್ ವೇರಾ ಹೆಣ್ಮಕ್ಳಿಗೆ?
ಹೌದು, ಇದೆಲ್ಲ ಕಿಡ್ಸ್ ವೇರ್ ಬರುತ್ತೆ. ಬಾಯ್ಸ್ ಮತ್ತೆ ಗರ್ಲ್ಸ್ ಇಬ್ರದ್ದು ಕೂಡ ಬರುತ್ತೆ ಇದರಲ್ಲಿ.
ಹೌದಾ? Frocks, western wear, pant, shirts, ಚಡ್ಡಿ ಎಲ್ಲ ಸಿಗುತ್ತಾ?
ಹೌದು ಹೌದು, ಎಲ್ಲ ಸಿಗುತ್ತೆ. ತ್ರೀ ಮಂತ್ಸ್ ಇಂದ ಅಪ್ ಟು ಫಿಫ್ಟೀನ್ ಇಯರ್ಸ್ ವರೆಗೂ ಸಿಗುತ್ತೆ ಮಕ್ಕಳಿಗೆ.
ಮಕ್ಳಿಗೆ ಎಲ್ಲಾ ತರದ ಬಟ್ಟೆಗಳನ್ನು ಕೂಡ ಇಟ್ಟಿ ಇಟ್ಟಿದೀಯಾ?
ಬಾಯ್ಸ್ ಮತ್ತೆ ಗರ್ಲ್ಸ್ ಇಬ್ರಿಗೂ ಸಿಗುತ್ತೆ.
ಏನ್ ಬ್ರ್ಯಾಂಡ್ ನೇಮ್ ಏನಾದ್ರು ಆ ತರದಲ್ಲಿ ಇದೆಯಾ?
ಇಲ್ಲ, ಇದೆಲ್ಲ ಎಕ್ಸ್ಪೋರ್ಟ್ ಫ್ಯಾಬ್ರಿಕ್ ಬರುತ್ತೆ. ಕಿಡ್ಸ್ ವೇರ್ ಮಾತ್ರ ಎಕ್ಸ್ಪೋರ್ಟ್ ಫ್ಯಾಬ್ರಿಕ್ ಬರುತ್ತೆ.
ಹಾ ಸರಿ.
ಇದೆಲ್ಲ ಕಾಟನ್ ಫ್ಯಾಬ್ರಿಕ್ ಬರುತ್ತೆ. ಕಿಡ್ಸ್ ವೇರ್ ಅಲ್ಲಿ ಸಾಫ್ಟ್ ಫ್ಯಾಬ್ರಿಕ್ ಬರುತ್ತೆ.
ಹಾ, ಕಾಟನ್ ಕಾಟನ್ ಫ್ರಾಕ್ಗಳು ಇದು ಚಿಕ್ಕ ಮಕ್ಳಿಗೆಲ್ಲ ಆರು ತಿಂಗಳು, ಒಂಬತ್ತು ತಿಂಗಳು, ವರ್ಷ.
ನೀವು ಬೇಕಂದ್ರೆ ಹಿಂಗ್ ಮುಟ್ ನೋಡಿ ಗೊತ್ತಾಗತ್ತೆ. ಇದೆಲ್ಲ ಚುಚ್ಚೋದು ಆ ಥರ ಎಲ್ಲ ಏನಿರಲ್ಲ, ತುಂಬಾ ಸಾಫ್ಟ್.
ಹಾ
ಎಕ್ಸ್ಪೋರ್ಟ್ ಫ್ಯಾಬ್ರಿಕ್ ಅಂದ್ರೆ ನಿಮ್ಗೆ ಈ ತರ ಸಾಫ್ಟ್ ಮೆಟೀರಿಯಲ್ ಬರುತ್ತೆ.
ಹಾ ಇವೆಲ್ಲ
ಇದೆಲ್ಲ ರೆಗ್ಯುಲರ್ ವೇರಿಗೆ ಚೆನ್ನಾಗಿರುತ್ತೆ. ಈಗೆಲ್ಲ ಮಕ್ಕಳು ಹಾಕಿಸ್ಕೊಳ್ಳಲ್ಲ ಸ್ವಲ್ಪ ಚುಚ್ಚೋದು ಆ ಥರ ಇತ್ತಂದ್ರೆ.
ಹಾ
ಇದೆಲ್ಲ ನಿಮ್ಗೆ ಆ ಥರ.
ಏನ್ ರೇಟಲ್ಲಿ ಸ್ಟಾರ್ಟಿಂಗ್ ರೇಟ್ ಏನು, ಲಾಸ್ಟ್ ರೇಟ್ ಏನು ಮಕ್ಳ ಬಟ್ಟೆಲಿ?
ಇದು ಅಷ್ಟೇ ನಿಮ್ಗೆ ಡಿಪೆಂಡ್ಸ್ ಆನ್ ಇಯರ್ಸ್ ಮೇಲೆ ಬರುತ್ತೆ.
ಹಾ, ಈ ಫ್ರಾಕ್ಗಳೆಲ್ಲ ಏನ್ ರೇಟು?
ಆ, ಇದು ಟೂ ಇಯರ್ಸ್ ಮತ್ತೆ ಅಪ್ ಟು ಸಿಕ್ಸ್ ಇಯರ್ಸ್ ವರೆಗೂ five hundred to five fifty rupees ಇದೆ, ಐನೂರ ಐವತ್ತು.
ಐನೂರು ರೂಪಾಯಿಂದ.
ಬಟ್ ಇದೆಲ್ಲ
ಸಮ್ಮರ್ ಸೀಸನ್ಗಂತೂ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಹಾ, ಒಟ್ನಾಗೆ ಹಾ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ.
ಇದೆಲ್ಲ ಪ್ರೀಮಿಯಂ ಕ್ವಾಲಿಟೀಸ್ ಇರುತ್ತೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ.
ಬಾಯ್ಸ್ಗೂ ಇದೆಯಾ?
ಹೌದು, ಬಾಯ್ಸ್ ಬಾಯ್ಸ್ ಟೀ ಶರ್ಟ್ಸ್, ಪ್ಯಾಂಟ್ಸು ಎಲ್ಲ ಸಿಗುತ್ತೆ.
ಬಾಯ್ಸ್ಗೆ ಒಟ್ನಾಗೆ ಎಲ್ಲ ಮಕ್ಳಿಗೂ. ಹಾ ಹಾ ಸರಿ, ಮಕ್ಳದ್ದು ಇಷ್ಟ ಆಯ್ತು.
ಏ, ಇಲ್ಲೋಡು, ಇಲ್ಲೋಡಮ್ಮ.
ಹಾ, ಅದೆರಡು ತಗೊಂಡ ಚಿತ್ತು ನೀನು.
ಏ ಚತ್ ಚತ್ ನೋಡಲ್ಲ.
ಚಿತ್ತು ತಡಿ, ಅಲ್ಲೇ ಇರು ಚಿತ್ತು.
ಹಾ ಹಾ ಮಾಡೆಲ್.
ಓ ನೈಸ್ ನೈಸ್,
ಹೇಳ್ರಿ ಎಲ್ಲ ಹೆಂಗ್ ಕಾಣ್ತಿದ್ದಾಳೆ ಚಿತ್ತು?
ಚೆನ್ನಾಗಿ ಕಾಣಿಸ್ತದೆ.
ವಾವ್, ಸಿಂಗಲ್ ಪೀಸು ತಗಂತೀಯ ಚೇತು?
Single piece casual wear.
ಚಿತ್ತು, ನೀನ್ ಅವೆರಡು ತಗೊಂತಾ ಇದೀಯ ಚಿತ್ತು?
ಪ್ಯಾಂಟ್ ಅಲ್ಲೇ ಇರ್ಬೇಕು ನೋಡು, ಅಲ್ಲೇ ಓಪನ್.
ಅವೆರಡು ಇಷ್ಟ ಆಯ್ತಾ ನಿಂಗೆ?
ಚಿಕ್ಕ ನಾನು ಇದೊಂದು ತಗೊಂಡಾಯ್ತು.
ಅದೆರಡು ಇಷ್ಟ ಆಯ್ತಾ?
ಹಾ,
ಅವೆರಡು ತಗೊಂಡ್ಬಿಟ್ಟಾ? ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡಿ.
ಇದು ಮತ್ತೆ
ಹಾ, ಫಿಕ್ಸ್ ಫೈನಲ್ ಸೆಲೆಕ್ಷನ್ ಚಿತು. ಇನ್ಯಾರ? ಹಾ, ಆಯ್ತಾ, ಮುಗೀತಾ shopping ನಿಂದು? ಇಲ್ಲ ಸಾಕು ಬಾ.
ಕಾರ್ಡ್ ಸೆಟ್ ಅಂತ ಅಂದ್ರೆ ಸದ್ಯಕ್ಕೆ ಬೇಡ, ಬಟ್ ಇದು
ಹ್ಮ್. ಹಾ, ಓ, ಇದನ್ ತಗೊಂಡೆ. ಇದೇನು?
ಇದು ಇದೆಲ್ಲ ತಗೊಂಡೆ, ಅದು
ಓ, ಸೆಟ್ಟು. Okay, done. ಅದು ಕಾಟನ್, ಅದು ಅವಾಗ.
Cotton co-ord set.
ಹಾ,
ಹೆಂಗ ಅನ್ಸ್ತು ಚಿತ್ತು ಇದೆ?
ನೈಸ್.
ಇದೆ ಅಲ್ಲ, ಫ್ಯಾಬ್ರಿಕ್ ನಿಂಗೆ ಕಲೆಕ್ಷನ್ಸ್ ಎಲ್ಲ ಹೆಂಗ ಅನ್ಸ್ತು?
Very nice, very nice.
ಹ್ಮ್ Chittu shopping final.
ಇದು ಕೇಳಿದ್ಯಾ?
Ather company C E O fashion show.
Promote ಮಾಡ್ತಿದ್ದಾರೆ, ಇನ್ನು ಬೇಕಾ ನಿಮ್ಗೆ? ತಾಳಿ, ಚೆನ್ನಾಗಿದೆ.
ಇದಂತೂ ಬಟ್ಟೆ ತುಂಬಾ ಫೀಲ್ ಅಂದ್ರೆ ಸಮ್ಮರ್ ವೇರ್ ಗಂತೂ ಪಾರ್ಟಿ ವೇರ್ ತರಾನು ಇದೆ, ತುಂಬಾ ಚೆನ್ನಾಗಿದೆ. ಹ್ಯಾಪಿ ಫೀಲ್ ತರ ತುಂಬಾ ಕಾಟನ್ ವೇರ್ ಅಲ್ವಾ ನೋಡಿ. ಈ ಸೆಟ್ ಸೈಜ್ ಬಂದು ಎಮ್, ನಾನ್ ವೇರ್ ಮಾಡ್ಕೊಂಡಿದೀನಿ, ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಟ್ರಯಲ್ ತುಂಬಾ ಚೆನ್ನಾಗಿದೆ. ಆ ವೇಲ್ ಆ ಓಪನ್
ದುಪಟ್ಟ ಓಪನ್ ಮಾಡಿ.
ದುಪ್ಪಟ ದುಪ್ಪಟ ಅಂತೂ ಎಷ್ಟು ಚೆನ್ನಾಗಿದೆ ಮತ್ತೆ ತುಂಬಾ ದೊಡ್ಡದಾಗಿದೆ. ನೀವು ನೋಡ್ತಾ ಇರ್ಬೋದು ದುಪ್ಪಟ ಈ ರೀತಿಯಾಗಿ ಓಪನ್ ಆಗಿ ಎಂಬ್ರಾಯ್ಡರ್, ಬ್ಲಾಕ್ ಎಂಬ್ರಾಯ್ಡ್ ಅಲ್ಲಿ ಹೂಗಳಿದೆ, ನೀವು ನೋಡ್ತಾ ಇರ್ಬೋದು. ವೇಲ್ ಕೂಡ ಡ್ರೆಸ್ಗೆ ಆ ಅಂದ್ರೆ ಮೆರುಗು, ಇಂಗ್ಲಿಷ್ ಅಲ್ಲಿ ಏನಂತಾರೆ ಗ್ರ್ಯಾಂಡ್, ಗ್ರ್ಯಾಂಡ್ ನ ಹೆಚ್ಚಿಸುತ್ತೆ. ಅದೇ ರೀತಿ ಡ್ರೆಸ್ ಇದೆ. ನನ್ಗಂತೂ ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ ಕೂಡ.
ಒಂದ್ ನಿಮಿಷ ಇರು, ಸ್ಟಾರ್ಟ್ ಮಾಡು.
ನೋಡಿ, ನೆಕ್ ಕೂಡ ವಿ ನೆಕ್ ಅಲ್ಲಿ ಇದೆ, ಅದರಲ್ಲಿ ಬ್ಲಾಕ್ ಎಂಬ್ರಾಯ್ಡ್ರಿ ಇದೆ, ಅಲ್ಲಲ್ಲೇ ಮಿರರ್ ಕೂಡ ಇದೆ. ಹಾಗೆ ನೋಡ್ತಾ ಬಂದ್ರೆ ಫ್ರಂಟ್ ಅಲ್ಲಿ ಕೂಡ ಈ ರೀತಿ ವರ್ಕ್ ಇದೆ. ಫುಲ್ ಟಾಪ್ ಈ ರೀತಿಯಾಗಿ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಇದೆ. ಮತ್ತೆ ನೀವು ನೋಡ್ತಾ ಇರ್ಬೋದು ಗುಲಾಬಿ ಹೂಗಳೆಲ್ಲ ಇದೆ. ಇದು ಪ್ರೀಮಿಯಂ ಕ್ವಾಲಿಟಿ ಕಾಟನ್ ಆಗಿದೆ. ಫೀಲ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ನನಗೆ ಇಷ್ಟ ಆಗ್ತಿದೆ ಅಂತ ಹೇಳ್ಬಿಟ್ಟು ಪರ್ಸನಲಿ ನನಗೆ ತುಂಬಾ ಇಷ್ಟ ಆಯ್ತು. ಆ ನೋಡ್ಬೋದು, ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಾನು ಇದನ್ನ ನಾನ್ ತಗೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ. ಈ ಈ ತ್ರೀ ಪೀಸ್ ಸೆಟ್ ನೋಡಿ, ಇದ್ರ ಬಗ್ಗೆ ಇದು ತುಂಬಾ ಕಂಫರ್ಟಬಲ್ ಇದೆ. ತುಂಬಾ ಕಲರ್ಸ್ ಕೂಡ ಎಲ್ಲದೂ ಕೂಡ, ಈ ಮೂರು ಕೂಡ ಒಂದೇ ಪ್ಯಾಟರ್ನ್, ಕಲರ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಯಾವ ಪ್ಯಾಟರ್ನ್ ಅದ್ರ ಬಗ್ಗೆ ಸ್ವಲ್ಪ.
ಇದು ಅನಾರ್ಕಲಿ ಪ್ಯಾಟರ್ನ್ ಬರುತ್ತೆ. ಫ್ಯಾಬ್ರಿಕ್ ಬಂದು ನಿಮ್ಗೆ ಮಲ್ ಕಾಟನ್ ಬರುತ್ತೆ. ಸೊ ಇದು ಯೋಕಲ್ ನಿಮ್ಗೆ ಈ ತರ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ. ಪ್ಯೂರ್ ಮಲ್ಮಲ್ ಕಾಟನ್ ಇದು. ಈ ತರ ಥ್ರೆಡ್ ವರ್ಕ್ ಅಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ. ಇದೊಂಥರ ಇದರಲ್ಲಿ ಟೂ ಕಲರ್ಸ್ ಅವೈಲೇಬಲ್ ಇದೆ. ಒಂದ್ ಪರ್ಪಲ್ ಶೇಡ್ ಇದೆ, ಮತ್ತೆ ಇದು ಒಂದು ಮರೂನ್ ಶೇಡ್ ಇದೆ, ಇನ್ನೊಂದು ಆರೆಂಜ್ ಕಲರ್ ಇದೆ. ನಾನು ಇನ್ಸ್ಟಾ ಪೇಜ್ ಅಲ್ಲಿ ಆಲ್ರೆಡಿ ನಾನು ಅಪ್ಡೇಟ್ ಮಾಡಿದೀನಿ. ಸೊ ಅದ್ರಲ್ಲೇ ಸ್ವಲ್ಪ ಸಿಮಿಲರ್ ಪ್ಯಾಟರ್ನ್ ಬಂದು ಈ ತರ ಕಲರ್ ಕಾಂಬಿನೇಷನ್ ಅಲ್ಲಿ ನೆವಿ ಬ್ಲೂ ನಲ್ಲಿ ಈ ತರ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ. ಸೊ ರೌಂಡ್ ನೆಕ್ ಪ್ಯಾಟರ್ನ್ ಬರುತ್ತೆ. ಸೊ ದುಪಟ್ಟ ಬಂದು ನಿಮ್ಗೆ ಈ ತರ ಪೇಂಟಿಂಗ್, ಹ್ಯಾಂಡ್ ಪೇಂಟಿಂಗ್ ದುಪಟ್ಟ ಬರುತ್ತೆ. ಹಾ, ಹ್ಯಾಂಡ್ ಪೇಂಟಿಂಗ್ ಬರುತ್ತೆ. ಈ ತರ ಮಲ್ ಕಾಟನ್ ಬರುತ್ತೆ.
ಮಲ್ ಕಾಟನ್ ತುಂಬಾ ಚೆನ್ನಾಗಿದೆ.
ಇದೆಲ್ಲ
ಈ ತರ ಯಾರಾದ್ರೂ ಈ ತರ ಯಾರಿಗಾದ್ರೂ ಬೇಕಿದ್ರೆ ಅವರು ಆಲ್ ಬ್ಯಾಂಗ್ಳೂರ್ ಅಂದ್ರೆ ಎಲ್ಲಾ ಕಡೆನೂ ಕೂಡ ಕೊರಿಯರ್ ವ್ಯವಸ್ಥೆನೂ ಕೂಡ ಕೊರಿಯರ್
ಈ ಸಮ್ಮರ್ಗೆ ತುಂಬಾ ಕಂಫರ್ಟಬಲ್ ಫೀಲ್ ಕೊಡುತ್ತೆ ಇದು. ಕೊರಿಯರ್ ಆಪ್ಷನ್ ಕೂಡ ಇದೆ, ಮತ್ತೆ ವಾಟ್ಸ್ಆಪ್ ಕೂಡ ನೀವು ಆರ್ಡರ್ ಮಾಡ್ಬೋದು,
ಡೈರೆಕ್ಟ್ ವಾಟ್ಸ್ಆಪ್ ಅಲ್ಲಿ ಕೂಡ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಹಾಕಿ ಅದ್ರ ಬಗ್ಗೆ ಡೀಟೇಲ್ ಆಗ್ಲಿ ಇಲ್ಲ ಬುಕ್ ಕೂಡ ಮಾಡ್ಕೊಬಹುದು.
ಅಥವಾ ವಿಡಿಯೋ ಕಾಲ್ ಫೆಸಿಲಿಟೀಸ್ ಕೂಡ ಇದೆ. ನೀವು ವಿಡಿಯೋ ಕಾಲ್ ಆದ್ರೂ ಮಾಡಿ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಪರ್ಚೇಸ್ ಮಾಡ್ಕೋಬಹುದು, ಅಥವಾ ಇನ್ಸ್ಟಾಗ್ರಾಮ್ ಪೇಜ್ ಆದ್ರೂ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು.
ವಿಡಿಯೋ ಇಲ್ಲಿಗೆ ಎಂಡ್ ಅಂದ್ರೆ ಕೊನೆ ಬಂದಿದ್ದೀನಿ. ಮತ್ತೊಂದು ವ್ಲಾಗ್ ಅಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಟೇಕ್ ಕೇರ್, ಬಾಯ್. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ ರೀತಿ ಸಾಗಿಸ್ತಾ ಇರಿ.
ಚಿತ್ತದ ಎರಡು ಅಂತ ಹೋಗಿ ಇವಾಗ ಮೂರಾಯ್ತು. Happy customer. Okay, done. Final billing Chitra.